ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ಒಂದು ಇವತ್ತು ಬನ್ನೂರು ಹೋಬಳಿನಲ್ಲಿ ಮತ್ತು ಇಡೀ ಬೇರೆ ಬೇರೆ ಜಿಲ್ಲೆಗಳು, ರಾಜ್ಯಗಳಲ್ಲಿ ಸುದ್ದಿ ಮಾಡ್ತಾನೆ ಇರ್ತೀನಿ. ನನ್ನ ಹೆಸರು ಹೇಳ್ಕೊಂಡು ಕೆಲವೊಂದು ಇಲಾಖೆಗಳು, ಮತ್ತೆ ಒಮ್ಮೆ ಹೇಳ್ತೀನಿ ಕೇಳಿ, ನನ್ನ ಹೆಸರು ಹೇಳ್ಕೊಂಡು ಕೆಲವೊಂದು ಇಲಾಖೆಗಳು ಕೆಲವೊಂದು ಹಳ್ಳಿಗಳಿಗೆ, ಕೆಲವೊಂದು ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಇವ್ರು ಹೇಳಿದ್ರು, ಇವ್ರು ಸುದ್ದಿ ಮಾಡ್ತಾವ್ರೆ, ಅದಕ್ಕೆ ನಾವು ರೈಡ್ ಮಾಡ್ತಾಯಿದ್ದೀವಿ, ಅದಕ್ಕೆ ನಾವು ನಿಮ್ಗೆ ಮಾಹಿತಿ ಕೊಡ್ತಾಯಿದ್ದೀವಿ, ಅದಕ್ಕೆ ನಾವು ನಿಮಗೆ ರೈಡ್ ಮಾಡೋಕ್ಕೆ ಬಂದಿದ್ದೀವಿ ಅನ್ನತ್ತಲ್ಲ ಬೇರೆ ಬೇರೆ ಇಲಾಖೆಯವರು. ಅದು ಯಾವ ಇಲಾಖೆಯವರು ಹೇಳೋರೆ ಅದು ಅವ್ರಿಗೆ ಅರ್ಥ ಆಗುತ್ತೆ. ದಯವಿಟ್ಟು ಸಾರ್ವಜನಿಕರು ಈ ರೀತಿ ಏನೇನೋ ವಿಚಾರಗಳು ನನ್ನ ಹೆಸರು ಹೇಳ್ಕೊಂಡು ಇಲಾಖೆಯವರಾಗಲಿ, ಯಾವುದೇ ಇಲಾಖೆ, ಅದು ಬಲಿಷ್ಠ ಇಲಾಖೆ ಯಾವುದೇ ಆಗಲಿ, ಅದು ಇಲಾಖೆಯವರು ನನ್ನ ಹೆಸರು ಹೇಳ್ಕೊಂಡು ಏನೇನ ಒಂದು ರೈಡ್ ಮಾಡೋಕ್ಕೆ ಬಂದ ವಿಚಾರಗಳಾಗಲಿ, ಮುಕ್ತವಾಗಿ ನನಗೆ ವೀಡಿಯೋ ಮಾಡಿ ದಯವಿಟ್ಟು ನನಗೆ ಕಳಿಸ್ಕೊಡಿ. ನನ್ನ ನಂಬರು 9902646074, ಬನ್ನೂರು ನಾಗರಾಜು, 9902646074. ಯಾಕೆ ಅಂದರೆ ನನಗೆ ಈಗ ಮಾಹಿತಿ ಗೊತ್ತಾಯಿತು, ಕೆಲವೊಂದು ಇಲಾಖೆಯವರು ಹೋಗಿ ಇಂಥವ್ರು ಸುದ್ದಿ ಮಾಡೋರೆ, ಇಂಥವ್ರು ಸುದ್ದಿ ಮಾಡಿಬಿಡ್ತಾರೆ, ಹಂಗಾಗಿ ಇದನ್ನು ರೈಡ್ ಮಾಡಿದ್ದೀವಿ ನಾವು ಅನ್ನೋ ಥರ ಹೇಳ್ತಾ ಇದ್ದಾರಂತೆ. ಒಬ್ಬ ಮಾಧ್ಯಮದ ಹೆಸರು ಹೇಳ್ಕೊಂಡು ನಾಚಿಕೆ ಆಗ್ಬೇಕ್ರಿ ಇವರಿಗೆಲ್ಲ, ಇಲಾಖೆಯವ್ರಿಗೆ. ಮಾಧ್ಯಮದ ಹೆಸರು ಹೇಳ್ಕೊಂಡು ಇವರು ಕೆಲವೊಂದು ಇಲಾಖೆಯವರು ಹೋಗ್ಬಿಟ್ಟು ರೈಡ್ ಮಾಡೋದು, ಬೆದರಿಕೆ ಹಾಕೋದು, ಆಮೇಲೆ ಕೆಲವೊಂದು ಸಂಘಟನೆಗಳು ಕೂಡ ಇಂಥವ್ರ ಕೈಲಿ ಸುದ್ದಿ ಮಾಡಿಸ್ತೀನಿ, ಇಂಥವ್ರ ಕೈಲಿ ಹೇಳಿಸ್ತೀನಿ ಅನ್ನೋದೆಲ್ಲ ಮಾಡ್ತಾಯಿದ್ದಾರಂತೆ. ದಯವಿಟ್ಟು ಸಾರ್ವಜನಿಕರು ಯಾರೇ ಆಗಿರ್ಬೋದು, ಅವರು ಏನೇ ಇದ್ದರೆ ನಾನು ಕೊಟ್ಟಿರೋಂಥ ನಂಬರ್ಗೆ ಒಂದು ವಿಡಿಯೋ ಕಳಿಸಿ. ಈ ರೀತಿ ಏನೇ ಆದರೆ ಅದು ಯಾವ ಇಲಾಖೆ ಆದರೂ, ಬಲಿಷ್ಠವಾಗಿರೋ ಇಲಾಖೆ ಯಾವುದೇ ಆದರೂ ಪರವಾಗಿಲ್ಲ, ನಾನು ಸುದ್ದಿ ಮಾಡ್ತೀನಿ ಸಾರ್ವಜನಿಕವಾಗಿ. ನನ್ನ ಹೆಸರು ಹೇಳ್ಕೊಂಡು ಒಬ್ಬ ವ್ಯಕ್ತಿ ಆಗಿರ್ಬೋದು, ಅಥವಾ ಸಂಘಟನೆಗಳಾಗಿರ್ಬೋದು, ಅಥವಾ ಇಲಾಖೆ ಆಗಿರ್ಬೋದು, ಅಥವಾ ಇನ್ನೊಬ್ಬ ಯಾರೇ ಒಬ್ಬ ವ್ಯಕ್ತಿ ಆಗಿರ್ಬೋದು, ನನ್ನ ಹೆಸರು ಹೇಳ್ಕೊಂಡು ಏನೇನ ಬನ್ನೂರು ನಾಗರಾಜ್ ಅಂತ ಹೇಳ್ಕೊಂಡು ಇವ್ರು ಸುದ್ದಿ ಮಾಡ್ತಾವ್ರೆ, ಅವರು ವಿಚಾರಕ್ಕೆ ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ ಅನ್ನೋದೇನೇ ಇದ್ದರೆ ದಯವಿಟ್ಟು ಸಾರ್ವಜನಿಕರು ನನ್ನ ನಂಬರು 9902646074, 9902646074. ದಯವಿಟ್ಟು ವೀಡಿಯೋ ಮಾಡಿ, ನನಗೆ ವೀಡಿಯೋ ಕ್ಲೂ ಕೊಡಿ, ನಾನು ಸುದ್ದಿ ಮಾಡ್ತೀನಿ. ಹಾಗಾಗಿ ಯಾರ್ಯಾರು ಕರಪ್ಷನ್ ಮಾಡೋರ ಹತ್ರ ಹೋಗ್ಬಿಟ್ಟು ಇವರು ಕರಪ್ಷನ್ ಮಾಡೋಕೆ ಹೋಗ್ತಾರಲ್ಲ, ಅಂಥವ್ರು ಇದ್ದರೆ ದಯವಿಟ್ಟು ನನಗೆ ಸುದ್ದಿ ಕಳಿಸ್ಕೊಡಿ. ಇಲ್ಲಾಂದರೆ ನೀವೇ ಫೇಸ್ಬುಕ್ ಲೈವ್ ಮಾಡಿ ಹೇಳ್ತೀನಿ. ನನಗೀಗ ವಿಚಾರ ಗೊತ್ತಾಯಿತು, ಕೆಲವೊಂದು ಬನ್ನೂರು ಟೌನಲ್ಲಿ, ಬನ್ನೂರು ಹೋಬಳಿನಲ್ಲಿ ಈ ಥರ ವಿಚಾರಗಳ ಕೆಲವೊಂದು ಅಧಿಕಾರಿಗಳು ಮಾಡ್ತಾಯಿದ್ದಾರೆ ಅಂತ ವಿಚಾರ ಗೊತ್ತಾಗಿ, ಹಾಗಾಗಿ ಈ ಆಡಿಯೋ ಆಕಸ್ಮಿಕವಾಗಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಸಾರ್ವಜನಿಕರು ಏನೇ ಇದ್ರೂ, ಯಾವುದೇ ಮಾಧ್ಯಮ ಇದ್ದರೂ ನೇರವಾಗಿ ನೇರವಾಗಿ ಅವರು ಅದ್ರ ಬಗ್ಗೆ ಮಾಹಿತಿ ತಗೊಳ್ಳಿ, ದಾಖಲಾತಿ ತಗೊಳ್ಳಿ. ಯಾವುದೇ ಇಲಾಖೆಯವ್ರು ಬಂದ್ಬಿಟ್ಟು ಅವ್ರು ಸುದ್ದಿ ಮಾಡ್ತಾವ್ರೆ, ಅದಕ್ಕೆ ನಾವು ಬಂದ್ವಿ, ಅವರು ಯಾರಿಗೋ ಫೋನ್ ಮಾಡಿ ಹೇಳ್ತಾರೆ ಅಧಿಕಾರಿಗಳು, ಅದಕ್ಕೆ ನಾವು ಬಂದ್ವಿ ಅಂತೇನೇ ಇದ್ದರೆ, ಆ ಥರ ವಿಚಾರ ಹೇಳಿದರೆ ನನಗೆ ಡೈರೆಕ್ಟಾಗಿ ಫೋನ್ ಮಾಡಿ, ನಾನೇ ಬರ್ತೀನಿ, ನಾನೇ ಬಂದು ಸುದ್ದಿ ಮಾಡ್ತೀನಿ. ಹಾಗಾಗಿ ಈ ಒಂದು ವಿಚಾರನ ನಿಮಗೆ ಮುಟ್ಸೋದಕ್ಕೋಸ್ಕರನೇ ಇದೊಂದು ಹಾಕಿದ್ದೀನಿ ಇದೊಂದು ಸುದ್ದಿನ. ನನಗೆ ಕೆಲವೊಂದು ಸ್ನೇಹಿತರು ಕೂಡ ಹೇಳಿದ್ರು, ನಿನ್ನ ಹೆಸ್ರು ಹೇಳ್ಕೊಂಡೆಲ್ಲ ಅಧಿಕಾರಿಗಳು ಹೋಗಿ ಸುದ್ದಿ ಮಾಡ್ತಾರೆ ಅವರು, ಹಂಗಾಗಿ ರೈಡ್ ಮಾಡೋಕ್ಕೆ ಬಂದಿದ್ದೀವಿ, ಅಥವಾ ಇನ್ನೊಂದು ಮಾಡೋಕ್ಕೆ ಬಂದಿದ್ದೀವಿ, ಅಥವಾ ಕೆಲವೊಂದು ಸಂಘಟನೆಗಳು ನಿಮ್ಮ ಹೆಸ್ರು ಹೇಳ್ಕೊಂಡು ಮಾಡ್ತಿದೆ ಅಂತ. ತಾಕತ್ತಿದ್ರೆ ಇವರು ನನಗೆ ಹೇಳಿ ಸುದ್ದಿ ಮಾಡಿಸಿ ಆಮೇಲೆ ರೈಡ್ ಮಾಡಲಿ ಇವ್ರು ತಾಕತ್ತಿದ್ರೆ. ಇಲ್ಲ ನಾನು ಬರ್ತೀನಿ ಆ ಇಲಾಖೆ ಜೊತೆಗೆ, ನಾನು ಬರ್ತೀನಿ, ಬೇಕಾದ್ರೆ ನನ್ನ ಕರ್ಕೊಂಡೋಗಿ ಸುದ್ದಿ ಮಾಡಿಸಿ ಬೇಕಾದ್ರೆ ಮಾಡಲಿ. ಅದು ಬಿಟ್ಬಿಟ್ಟು ನನ್ನ ಪದ್ಧತಿಗೆ ಏನಾರು ಬಂದರೆ ನಾನು ಸುಮ್ಮನೆ ಇರಲ್ಲ.